ಚಕ್ರಮಾತಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಅಮ್ಮ ಕೊಟ್ಟಿದ್ದು ಜನ್ಮ, ದೇವರು ಕೊಟ್ಟಿದ್ದು ಬುದ್ಧಿ, ಗುರು ಕೊಟ್ಟಿದ್ದು ವಿದ್ಯೆ, ಯಾರೂ ಕೊಡದೆ ಸಿಕ್ಕಿದ್ದು ಸ್ನೇಹ. ಒಂದು ಜೀವನದ ನಾಲ್ಕು ಅಡೆತಡೆಗಳು ಸಾಮಾನ್ಯ, ಅವುಗಳಿಗೆ ಭಯ ಪಡಬೇಡಿ, ಬದಲಿಗೆ ಅದನ್ನು ಜಯಿಸಲು ಪ್ರಯತ್ನಿಸಿ. ಇವತ್ತು ಈಗಿನ ಮದುವೆಗಳ ಬಗ್ಗೆ ತಿಳ್ಕೊಳ್ಳೋಣ. ಏನು ಇವಾಗ ಒಂದು ಮದುವೆ ಮಾಡಬೇಕಾಗಿದ್ರೆ ಏನೇನು ಖರ್ಚು ಬರುತ್ತೆ, ಎಷ್ಟೆಷ್ಟು ದುಂದು ವೆಚ್ಚ ಮಾಡ್ತಾರೆ, ಯಾವ್ಯಾವ ಥರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸುಮ್ಮನೆ ಖರ್ಚು ಜಾಸ್ತಿ. ಆಹ್ವಾನ ಪತ್ರಿಕೆ, ಇನ್ವಿಟೇಷನ್ ಕಾರ್ಡ್ ಮಾಡಿಸ್ತಾರೆ. ಒಂದೊಂದು ಪುಟ ತೆರೆದಾಗ ಒಂದೊಂದು ಬಗೆಯ ಸಂಗೀತ ಜೊತೆಯಲ್ಲಿ ಆಮಂತ್ರಣ. ಅದನ್ನು ನೋಡಿದ ತಕ್ಷಣವೇ ಏನು ಮಾಡ್ತಾರೆ, ಬೇರೆಯವ್ರಿಗೆ ಕೊಟ್ಟಾಗ ನೋಡ್ತಾರೆ, ಇಟ್ಕೊತಾರೆ, ಎಸಿತಾರೆ. ತಿಪ್ಪೆಲ್ಲೂ ಅದೇನೆ, ಎಲ್ಲ ಕಡೆನೂ ಅದೇನೇನೆ. ಅದರಿಂದ ನೋಡಿಕೊಂಡು ಸ್ವಲ್ಪ ಚಿಕ್ಕದ್ರಲ್ಲಿ ಮಾಡಿಸಿ ಮಾಡಿದ್ರಾಗಲ್ವಾ? ಆಗಲ್ಲ. ದೊಡ್ಡದಾಗೆ ಮಾಡಿಸ್ಬೇಕು, ದೇವ್ರ ಫೋಟೋ ಹಾಕಬೇಕು, ಎಲ್ಲ ಹಾಕಬೇಕು. ಏನಂದ್ರೆ ನೋಡ್ತಾರೆ, ಎಸಿತಾರೆ. ಮದುವೆಗೆಂದು ಆಹ್ವಾನಿಸಲು ನೀಡುವ ಪತ್ರಕ್ಕೆಂದೇ ಸಾವಿರಾರು ರೂಪಾಯಿಗಳು ಖರ್ಚು ಮಾಡಿ ಕೊಡುವ ಕಾರ್ಡ್ಗಳನ್ನು ಬಹುತೇಕರು ತೆಗೆದು ಕೂಡ ನೋಡುವುದಿಲ್ಲ. ಇಲ್ಲಿಂದ ಶುರುವಾಗುವ ಈ ದುಂದುವೆಚ್ಚ ಹೇಗಿರುತ್ತದೆ ನೀವೇ ನೋಡಿ. ಸಾವಿರಾರು ಜನರನ್ನು ಮದುವೆಗೆ ಕರೆಯುವುದು, ಕರೆದವರಿಗೆ ಯಾರು ಬಂದರೂ ಎಂದು ಗಮನಿಸಲೂ ಸಮಯವಿಲ್ಲ. ಹಾಜರಾದವರಿಗೆ 6 ತಿಂಗಳ ನಂತರ ಯಾರು ಮದುವೆಗೆ ಹೋಗಿರುವುದೂ ಸಹ ನೆನಪಿರುವುದಿಲ್ಲ. ನಿಶ್ಚಿತಾರ್ಥದಲ್ಲಿ ಹೆಸರಿನಲ್ಲಿ ವಿವಾಹವಾಗುವ ಮೊದಲೇ ಭವಿಷ್ಯದ ವಧುವರರನ್ನು ಅಕ್ಕಪಕ್ಕ ಕೂರಿಸಿ ಇನ್ನಿಲ್ಲದ ಆರ್ಭಟ ಮಾಡುವುದು. ನಿಶ್ಚಿತಾರ್ಥಕ್ಕೆ ಮಾಡುವ ಖರ್ಚು ಇಂದಿನ ಕಾಲದ ಮದುವೆ ಖರ್ಚಿಗಿಂತ ಹೆಚ್ಚಾಗಿರುತ್ತೀಗ. ಯಾರು ಕೊಡಬೇಕು? ಅವ್ರ ಮನೆಯಲ್ಲಿ ಅಪ್ಪನ ಅಮ್ಮನ ಇವರು ಖರ್ಚು ಮಾಡೋದ್ರಿಂದ ಏನು ಗೊತ್ತಾಗತ್ತೆ? ಮಾಡ್ತಾರೆ. ಮದುವೆಯ ಮೊದಲು ನಡೆಸುವ ಪ್ರೀ ವೆಡ್ ಫೋಟೋಶೂಟ್ ಒಂದು ಚಲನಚಿತ್ರ ಮಟ್ಟದಲ್ಲಿದ್ದು, ವಧು ಮತ್ತು ವರರು ವಿಚಿತ್ರ ಮತ್ತು ಪ್ರಜ್ಞಾಹೀನ ಭಂಗಿಗಳಲ್ಲಿ ಫೋಟೋಗಳಿಗೆ ಪೋಸ್ ನೀಡುತ್ತಾರೆ. ಅಲ್ಲದೆ ಆ ಫೋಟೋಗಳನ್ನು ಕೆಲವು ನಿಕಟವಾದವುಗಳು ಮದುವೆ ಸಮಾರಂಭದಲ್ಲಿ ದೊಡ್ಡ ಟಿವಿ ಪರದೆಯ ಮೇಲೆ ಪ್ರದರ್ಶನ ನೀಡುತ್ತಾರೆ, ಎಲ್ಲ ನೋಡ್ಕೊಳ್ಳಿ ಅಂತ. ಮದುವೆಗೆ ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿದ ಹೂವಿನ ಅಲಂಕಾರ, ಬಗೆ ಬಗೆಯ ಸೆಟ್ಟಿಂಗ್ ಗರಿಷ್ಠ 10 ಗಂಟೆಗಳಲ್ಲಿ ಪೋಲು. ಮದುವೆ ಸೀಸನ್ ಇದ್ದರಂತೂ ಇನ್ನೂ ಅವಸರದಲ್ಲಿ ಜಾಗ ಖಾಲಿ ಮಾಡಬೇಕು. ವಿಶೇಷ ಎಂದರೆ ವೈದಿಕರಿಗೆ, ಭಟ್ಟರಿಗೆ, ಅಡುಗೆ ಕೆಲಸದವರಿಗೆ ಕೊಡುವಾಗ ಆಹಾ ಏನಪ್ಪಾ ಅವ್ರಿಗೆ ಜಾಸ್ತಿ ಕೊಡ್ತಾ ಇದ್ದೀನಿ ಅನ್ಕೊಂತೀವಿ, ಆದರೆ ಇವಕ್ಕೆಲ್ಲ ಲೆಕ್ಕವೇ ಇರಲ್ಲ. ಸಹಜ ಸೌಂದರ್ಯವನ್ನು ಬಚ್ಚಿಟ್ಟು ಕೃತಕ ಸೌಂದರ್ಯಕ್ಕಾಗಿಯೇ ಬ್ಯೂಟಿಷಿಯನ್ಗೆ ನಾವೇನು ಮಾಡ್ತೀವಿ, ಮೇಕಪ್ಗೆ ಲಕ್ಷ ಲಕ್ಷ ಖರ್ಚು ಮಾಡ್ತೀವಿ. ಅದಕ್ಕೆ ಲೆಕ್ಕ ಇರೋ ಇಲ್ಲ. ಅದನ್ನು ನೀರೆಲ್ಲ ಹಾಕಿ ತೊಳೆದ್ರೆ ಹೋಯ್ತು.
ನಿಜವಾಗ್ಲೂ ಏನು ಅದಕ್ಕೇನು ಮಾಡಬೇಕಾಗಿಲ್ಲ, ಹೇಗಿರ್ತಾರೋ ಹಾಗೇನೇನೆ ಒಂದು ಇದರಲ್ಲಿ ಮಾಡಿಕೊಂಡ್ರೆ ಸಾಕು. ಆದರೆ ಇಲ್ಲ, ಸುಮ್ಮನೆ ದುಂದು ವೆಚ್ಚ ಮಾಡ್ತಾರೆ. ಫೋಟೋಗಳು ಕೇವಲ ಫೋಟೋಗ್ರಾಫರ್ಗಾಗಿಯೇ ಮದುವೆಯ ಆದಂತಿರುತ್ತದೆ. ಅವರು ಹೇಳಿದ ವಿಚಿತ್ರ ಭಂಗಿಗಳಲ್ಲಿ ಪೋಸ್ ಕೊಟ್ಟು ಅವುಗಳು ಫೋಟೋಗಳು ಕೊನೆಯಲ್ಲಿ ನಿರುಪಯುಕ್ತ. ಫೋಟೋಗ್ರಾಫರ್ ಬಿಲ್ ಕೂಡ ಲಕ್ಷಗಟ್ಟಲೆ ಇರುತ್ತೆ. ಅದೇನಾಗಬೇಕು, ಅವ್ರಿಗೇನಾಗಬೇಕು? ಕೊಟ್ಟ ಕೊಡೋನು ಅಪ್ಪ, ಇಲ್ಲದೆ ದೊಡ್ಡ ಯಾರೋ ಕೊಡ್ತಾರೆ. ಸಭಿಕರು ಮದುವೆಯ ಮುಹೂರ್ತ ಮತ್ತು ಇತರ ಶಾಸ್ತ್ರ ಈ ಫೋಟೋಗ್ರಾಫ್ ಬೆನ್ನು ನೋಡಿ ಆನಂದ ಕೊಡಬೇಕು. ಮದುವೆಯ ಬಟ್ಟೆಗೂ ಲಕ್ಷಗಟ್ಟಲೆ ಖರ್ಚು ಮಾಡಿ ಜೀವನದಲ್ಲಿ ಮತ್ತೆಂದೂ ಅವುಗಳನ್ನು ಬಳಸದೆ ಅವು ಬೀರುವಿಗೆ ಭಾರವಾಗತ್ತೆ, ಬೀರಿನಲ್ಲೇ ಇರುತ್ತೆ. ಎಷ್ಟು ಹಾಳಾದರೂ ನಿತ್ಯ ನಮ್ಮ ಮನೆಗೆ ಬರುವ ಕೆಲಸದವ್ರಿಗೂ ಕೊಡಲ್ಲ, ಯಾರಿಗೂ ಕೊಡಲ್ಲ, ಅವರು ಹಾಕಲ್ಲ. ಅದು ವೇಸ್ಟ್. ದುಡ್ಡು ದುಡ್ಡು ಕೊಡೋದು, ಲಕ್ಷಾಂತರ ಗಟ್ಟಲೆ ಕೊಡೋದು, ಸಾವಿರಾರು ಗಟ್ಟಲೆ ಕೊಡೋದು, ಉಡಲ್ಲ, ಬೇರೆಯವ್ರಿಗೂ ಕೊಡಲ್ಲ. ಇನ್ನು ಊಟದ ವಿಷಯಕ್ಕೆ ಬಂದರೆ ಬೆಳಗಿನ ಉಪಹಾರಕ್ಕೆ 2-3 ಬಗೆಯ ಸ್ವೀಟು, 5-6 ಬಗೆಯ ತಿಂಡಿಗಳು. ಬೆಳಗಿನ ತಿಂಡಿ ಒಂದು ಬಗೆ, ಆದರೆ 10 ಗಂಟೆಗೆ ಇನ್ನೊಂದು, 11 ಗಂಟೆಗೆ ಇನ್ನೊಂದು, ಇನ್ನೊಂದು ಪಾನೀಯ, 1-2 ಗಂಟೆಗಳ ಅಂತರದಲ್ಲಿ ಮಧ್ಯಾಹ್ನದ ಊಟಕ್ಕೆ ಮತ್ತೆ 5-6 ಸ್ವೀಟು, 4-5 ಬಗೆಯ ಪಲ್ಯ, ಕೋಸಂಬರಿ, ಹಲವಾರು ಬಗೆಯ ರೈಸ್, ಹಣ್ಣುಗಳು, ಹೀಗೆ ಸಾಗುತ್ತಾ ಹೋಗುತ್ತದೆ ಪಟ್ಟಿ. ಇನ್ನೂ ಎಂದೂ ಊಟ ಕಂಡಿಲ್ಲವೆಂಬಂತೆ ಒಬ್ಬರ ಮೇಲೊಬ್ಬರು ಬಿದ್ದು ತಿನ್ನಲು ಒದ್ದಾಡುವ ಆ ಬೆಫೆಟ್ಗಳು. ಇದರಲ್ಲಿ ನಾನೂ ಕೂಡ, ಇದರಲ್ಲಿ ಎಲ್ಲರೂ ಇರ್ತಾರೆ, ನಾವು ಇರ್ತೀವಿ, ಇನ್ನೊಬ್ಬರು ಇರ್ತಾರೆ. ಮದುವೆ ಊಟ ಮುಗಿಯುವ ಮೊದಲೇ ನಮ್ಮ ಕುರ್ಚಿಯ ಹಿಂದೆ ಅನೇಕ ಜನ ಕಾದಿರ್ತಾರೆ ಮುಂದಿನ ಸರ್ತಿಗಾಗಿ. ಅಪ್ಪ ಇನ್ನೇನು ಊಟ ಮುಗಿಯಿತೆಂದು ನಿರಾಳವಾಗುವಂತಿಲ್ಲ. 1 ಕಿಲೋಮೀಟರ್ ಸರದಿಯಲ್ಲಿ ನಿಂತು ವೇದಿಕೆಯನ್ನು ಹತ್ತಿ ವಧುವರನ್ನು ಅರಸಿ ಕೃತಕ ನಗೆ ಬೀರಿ ಫೋಟೋಗಳಿಗೆ ಫೋಸ್ ನೀಡುವುದು. ಆ ಫೋಟೋಗಳು ನಾವೆಂದೂ ನೋಡಲಾರೆವು. ವೇದಿಕೆಯ ಮೇಲೆ ವಧುವರರನ್ನು ಅರಸಲು ಹೋಗುವಾಗ ಶೂ ಚಪ್ಪಲಿಗಳನ್ನು ಕಳಚಲ್ಲ, ಹಾಗೆಯೇ ಹೋಗೋದು. ಇದು ಅವಶ್ಯಕತೆ, ಏಕೆಂದರೆ ಅಲ್ಲಿ ಅಗ್ನಿಯನ್ನು ಆಹ್ವಾನಿಸುತ್ತಾರೆ. ನಾವು ಚಪ್ಪಲಿ ಹಾಕಿ ಮೇಲೆ ಹೋದರೆ ಅದು ಅಶುದ್ಧವಾಗತ್ತೆ, ಅದನ್ನೂ ನೋಡಲ್ಲ. ಏನೋ ಹೋಗ್ತಾರೆ, ನಿಂತ್ಕೊಂತಾರೆ, ಅವ್ರು ಏನು ಕೊಡಬೇಕೋ ಕೊಡ್ತಾರೆ, ಬರ್ತಾ ಇರ್ತಾರೆ. ಆದರೆ ಹೆಚ್ಚಿನ ಕಡೆಗಳಲ್ಲಿ ಇದನ್ನು ಕಡೆಗಣಿಸುತ್ತಾರೆ. ಇನ್ನು ಉಡುಗೊರೆಗಳ ಹೆಸರಿನಲ್ಲಿ ಬರುವ ಅನುಪಯುಕ್ತ ವಸ್ತುಗಳನ್ನು ಏನು ಮಾಡಬೇಕೆಂದು ಬಹುಶಃ ಯಾರಿಗೂ ಗೊತ್ತಿರಲ್ಲ. ಯಾಕೆಂದರೆ ಅದಕ್ಕೆ ಹೆಸರು ನಮೂದಿಸ್ತಾರೆ, ಬೇರೆಯವ್ರಿಗೂ ಕೊಡೋಕ್ಕೂ ಆಗಲ್ಲ, ಮನೆಯಲ್ಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಆಮೇಲೆ ಇನ್ನೊಂದು DJ music ಅಂತ ಹಾಕ್ತಾರೆ ಇವಾಗ. ಕಿವಿ ಮತ್ತು ಮೆದುಳಿನ ಸಹಿಸದೆ ಅತ್ಯಂತ ಭಯಂಕರ ಅದು ಶಬ್ದ. ಇದಕ್ಕೂ ಲಕ್ಷ ಲಕ್ಷ ಸುರಿಬೇಕೆಂದು ಏನು ಹೇಳಬೇಕಾಗಿಲ್ಲ, ಅದಕ್ಕೆ ಲಕ್ಷ ಲಕ್ಷ ಸುರಿಲೇಬೇಕು, ಬೇಕಾದಷ್ಟು ಸುರಿಬೇಕು. ಮೆಹಂದಿ ಯಾವಾಗಿರಲಿಲ್ಲ, ಈಗ ಮೆಹಂದಿ ಶಾಸ್ತ್ರ, ಬ್ಯಾಚುಲರ್ ಪಾರ್ಟಿ, ಈ ತಂತುಗಳು ಬೇರೆ, ಮೆಹಂದಿ ಶಾಸ್ತ್ರ ಅಂತ.
ದುಡ್ಡಿರುವವರು, ಆಗರ್ಭ ಶ್ರೀಮಂತರು ಇವೆಲ್ಲವನ್ನೂ ನಿಭಾಯಿಸುವವರು. ಆದರೆ ಒಬ್ಬರನ್ನು ನೋಡಿ ಇನ್ನೊಬ್ಬರನ್ನೇ ಕೆಳಮಧ್ಯಮ ವರ್ಗದವರು ಸಹ ಇವೆಲ್ಲವನ್ನೂ ಈಗ ಮಾಡಲು ಹೊರಟಿದ್ದಾರೆ. ಸೋಲುಗಳಲ್ಲಿ ಮುಳುಗುತ್ತಿರುವುದು ಅತ್ಯಂತ ಶೋಚನೀಯ. ಮನೆಯ ಮಟ್ಟಗಳನ್ನು ಅಡವಿಟ್ಟು ಕೊನೆಗೆ ಬ್ಯಾಂಕಿನವರು ಮನೆಗೆ ಬಂದಾಗ ಜಗಳ ಆಡೋದು, ಇವೆಲ್ಲಕ್ಕೆಲ್ಲ ಸಾಲ ಮಾಡೋದು, ನಾವು ಇವೆಲ್ಲ ಅದ್ದೂರಿಯಾಗಿ ಮಾಡೋದು, ಸುಮ್ಮನೆ ವೇಸ್ಟ್ ಮಾಡೋದು, ಸಾಲ ಮಾಡಿ ಮನೆ ಅಡ ಇಟ್ಟು ಲೋನ್ ತಗೊಂಡು ಇವೆಲ್ಲ ಮಾಡೋದು. ಈ ತಪ್ಪು ಕಲ್ಪನೆಯ ನೀತಿಗಳನ್ನು ಒಂದಕ್ಕೊಂದು ಅನ್ನಿಸುತ್ತೇವೆ, ಚೈನ್ ಲಿಂಕ್. ಇದರಿಂದ ಫಂಕ್ಷನ್ ಹಾಲ್ಗಳು, ಕ್ವಾರ್ಟರ್ಗಳು, ಫೋಟೋಗ್ರಾಫರ್ಗಳು, ಡೆಕೋರೇಟರ್ಗಳು ಹೀಗೆ ಹಲವಾರು ಪೂರ್ಣ ಲಾಭ ಪಡೆಯುತ್ತಿರುವುದರಲ್ಲಿ ಸಂಶಯವಿಲ್ಲ. ಇದನ್ನು ತಿಳ್ಕೊಂಡಾದರೂ ನೀವು ಇನ್ನು ಮೇಲೆ ಕಡಿಮೆ ಮಾಡ್ಕೊಳ್ಳಿ ಅಂತ ತಿಳಿಸ್ತೀವಿ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 20-6-2024ನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲಪಕ್ಷ, ತಿಥಿ ತ್ರಯೋದಶಿ, ಬೆಳಿಗ್ಗೆ 6:13, ನಂತರ ಚತುರ್ದಶಿ, ನಕ್ಷತ್ರ ಅನುರಾಧ, ಸಾಯಂಕಾಲ 5:22, ಮಳೆ ಮೃಗಶಿರ 4ನೇ ಪಾದ, ರಾಹುಕಾಲ 2 ಗಂಟೆ 1 ನಿಮಿಷದಿಂದ 3 ಗಂಟೆ 31 ನಿಮಿಷ ತನಕ ಇದೆ. ಗುಳಿಕ ಕಾಲ 9:12ರಿಂದ 10:48 ತನಕ ಇದೆ. ಯಮಗಂಡ ಕಾಲ 5:59ರಿಂದ 7:36 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಬರೇ.